ಎಲ್ರಿಗೂ ನಮಸ್ಕಾರ. ಇದು SPARDHA TEJAS YouTube channel Thirthahalli. ಆತ್ಮೀಯ ಸ್ಪರ್ಧಾರ್ಥಿಗಳೇ, SPARDHA TEJAS YouTube channel ನಿಮಗೆ ಕನ್ನಡ ವ್ಯಾಕರಣ ಮಾಲಿಕೆಯನ್ನು ಕೊಡ್ತಾ ಇದೆ. ಈ ವ್ಯಾಕರಣ ಮಾಲಿಕೆಯ 17ನೇ ದಿನ, 17ನೇ ವಿಡಿಯೋದಲ್ಲಿದ್ದೀವಿ. ಈ ಸೆಷನ್ಗೆ ಹೋಗುವ ಮೊದಲು ನನ್ನ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ನನ್ನ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನನ್ನ ಹಿಂದಿನ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ಗೆ ಹೋಗೋಣ. ದ್ವಿರುಕ್ತಿ, ಜೋಡುನುಡಿ, ನುಡಿಗಟ್ಟು. FDA, SDA, police constable ಪರೀಕ್ಷೆಗಳಲ್ಲಿ ಕೆಲವೊಂದು ಪದಗಳನ್ನು ಕೊಟ್ಟು ಇದು ದ್ವಿರುಕ್ತಿನ, ಜೋಡುನುಡಿನ, ನುಡಿಗಟ್ಟ, ಅನುಕರಣಾವ್ಯಯನ ಈ ರೀತಿ ಕೇಳ್ತಾರೆ. ತುಂಬ ಸರಿ ಕನ್ಫ್ಯೂಸ್ ಏನಾಗುತ್ತೆ ಅಂದರೆ ದ್ವಿರುಕ್ತಿ ಮತ್ತು ಅನುಕರಣಾವ್ಯಯ ಒಂದೇ ರೀತಿ ಕಾಣಿಸುತ್ತೆ, ಜೋಡುನುಡಿ ಮತ್ತು ನುಡಿಗಟ್ಟು ಒಂದೇ ರೀತಿ ಕಾಣಿಸುತ್ತೆ. ಯಾವುದು ಅನ್ನುವಂಥ ತುಂಬ ಸಣ್ಣ ಸಣ್ಣ ಪ್ರಶ್ನೆಗಳಿಗೆ ನಾವು ಉತ್ತರ ತಪ್ಪು ಮಾಡಿ ನಮ್ಮ ಅಂಕಗಳನ್ನು ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದೊಂದು ತುಂಬ ಇಂಪಾರ್ಟೆಂಟ್ ಚಾಪ್ಟರ್, ದ್ವಿರುಕ್ತಿ, ಜೋಡುನುಡಿ, ನುಡಿಗಟ್ಟು. ಈ ಒಂದು ಚಾಪ್ಟರ್ ಸೆಷನಲ್ಲಿ ನಾವು ಅನೇಕ ಉದಾಹರಣೆಗಳನ್ನು ಕೂಡ ನೋಡೋಣ. ದ್ವಿರುಕ್ತಿ ಅಲ್ಲಿ ಹೇಳ್ತಾ ಇದೆ, ದ್ವಿ ಉಕ್ತಿ, ಎರಡೆರಡು ಉಕ್ತಿ. ನೋಡಿ, ಒಂದು ವಿಶೇಷಾರ್ಥವನ್ನು ವ್ಯಕ್ತಪಡಿಸಲು ಒಂದು ಪದವನ್ನು ಅಥವಾ ಒಂದು ವಾಕ್ಯವನ್ನು ಎರಡೆರಡು ಸಲ ಪ್ರಯೋಗ ಮಾಡುವುದೇ ದ್ವಿರುಕ್ತಿ. ನೋಡಿ, ಒಂದು ವಿಶೇಷಾರ್ಥವನ್ನು ಅಂದರೆ ಉತ್ಸಾಹ, ಅತಿಶಯ ಅಥವಾ ಪ್ರತಿಯೊಂದು ಅನ್ನು ಹೇಳುವಂಥ ಸಂದರ್ಭ, ಸಂಭ್ರಮ, ಆಶ್ಚರ್ಯ, ಆಕ್ಷೇಪ, ಈ ರೀತಿ ವಿಶೇಷ ಅರ್ಥವನ್ನು ಒಂದು ವ್ಯಕ್ತಪಡಿಸುವ ಸಂದರ್ಭದಲ್ಲಿ ನಾವು ಎರಡೆರಡು ಸಲ ಒಂದು ಪದವನ್ನು, ವಾಕ್ಯವನ್ನು ನಾವು ಉಚ್ಚಾರಣೆ ಮಾಡಿದರೆ ಅದಕ್ಕೆ ದ್ವಿರುಕ್ತಿ ಅಂತೀವಿ. ಉದಾಹರಣೆಗೆ ಉತ್ಸಾಹ, ಹೌದೌದು, ಹೌದೌದು ಮೊದಲು ಬಂದವರು ನಾವೇ. ಇಲ್ಲಿ ಹೌದು ಹೌದು ಎನ್ನುವಂತಹ ಒಂದು ಪದ ಉತ್ಸಾಹವನ್ನು ತೋರಿಸ್ತಾ ಇದೆ. ಇನ್ನು ಅತಿಶಯ, ಅಲ್ಲಿ ಹೆಚ್ಚು ಹೆಚ್ಚು ಜನರು ಭಾಗವಹಿಸಿದ್ರು, ಅಲ್ಲಿ ಹೆಚ್ಚು ಹೆಚ್ಚು ಜನರು ಭಾಗವಹಿಸಿದ್ರು. ಸೊ ಇಲ್ಲಿ ಅತಿಶಯ ಇದೆ. ಇನ್ನು ಪ್ರತಿಯೊಂದು ಅಂತ ಎಲ್ಲದೂ ಅನ್ನೋ ಹೇಳುವ ಸಂದರ್ಭದಲ್ಲಿ ಅವರು ಪರಿಪರಿಯಾಗಿ ಬೇಡಿಕೊಂಡರು, ಸೈನಿಕರು ಪರಿಪರಿಯಾಗಿ ರಾಜನಲ್ಲಿ ಕೇಳಿಕೊಂಡರು. ಪರಿಪರಿಯಾಗಿ ಅಂದರೆ ಪ್ರತಿಯೊಬ್ಬರೂ ಕೇಳಿಕೊಂಡ್ರು ಅಂತ. ಇನ್ನು ಸಂಭ್ರಮವನ್ನು ಸೂಚಿಸುವಂಥ ಪದಗಳು, ಬನ್ನಿ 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 ಜಾತ್ರೆಯನ್ನು ನೋಡೋಣ, ಬನ್ನಿ ಬನ್ನಿ ಬೇಗ ಬನ್ನಿ ಊಟ ಮಾಡೋಣ, ಈ ರೀತಿ ಹೇಳುವಂಥ ಸಂದರ್ಭದಲ್ಲಿ. ಇನ್ನು ಆಶ್ಚರ್ಯ, ಅಬ್ಬಬ್ಬ. ನೋಡಿ, ಅಬ್ಬಬ್ಬ ಎನ್ನುವಂಥ ಒಂದು ಪದ ಇದೆಯಲ್ಲ, ಇದು ದ್ವಿರುಕ್ತಿ. ಇಲ್ಲಿ ಅಬ್ಬ ಅಬ್ಬ ಎನ್ನುವಂಥ ಎರಡು ಉಕ್ತಿಗಳು ಇದ್ದಾವೆ, ಅದು ನಮ್ಗೆ ಗಮನಿಸಬೇಕು. ಅಬ್ಬಬ್ಬ, ನೋಡಿ, ಅಬ್ಬಬ್ಬ ಎಂಥ ದೊಡ್ಡ ಹಾವು ಎನ್ನುವಂಥ ಸಂದರ್ಭದಲ್ಲಿ ಆಕ್ಷೇಪವನ್ನು ಹೇಳಬೇಕಾದ್ರೆ ಬೇಡ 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 ಬೇಡ, ನನಗೀಗಷ್ಟೇ ಊಟ ಆಗಿದೆ, ಮತ್ತೆ ಊಟ ಬೇಡ, ಬೇಡ ಬೇಡ ಎನ್ನುವಂಥ ಹೇಳುವಂಥ ಸಂದರ್ಭ. ಈ ರೀತಿ ಪರಿಪರಿ, ಬನ್ನಿ ಬನ್ನಿ, ಅಬ್ಬಬ್ಬ, ಬೇಡ ಬೇಡ ಎನ್ನುವಂಥ ಪದಗಳು ದ್ವಿರುಕ್ತಿಯಾಗಿದ್ದಾವೆ. ಇಲ್ಲಿ ಒಂದು ಅಂಶವನ್ನು ನಾವು ಗಮನಿಸಬೇಕು. ನಾವು ಈ ಹಿಂದೆ ಅನುಕರಣಾವ್ಯಯವನ್ನು ನೋಡಿದ್ವಿ. ಅಲ್ಲಿ ಸರಸರ, ಪಟಪಟ, ತಡದಡ ಈ ರೀತಿ ಪದಗಳನ್ನು ನೋಡಿದ್ವಿ. ಅಲ್ಲಿ ಒಂದು ಶಬ್ದವನ್ನು ಅನುಕರಣೆ ಮಾಡಿದ್ದಿದೆ, ಬಟ್ ಇಲ್ಲಿ ಒಂದು ಪದವನ್ನು ವಿಶೇಷಾರ್ಥವಾಗಿ ಉಪಯೋಗಿಸೋಕ್ಕೋಸ್ಕರ ಬಳಸಿದ್ದಿದೆ. ಹಾಗಾಗಿ ನಾವು ದ್ವಿರುಕ್ತಿಯನ್ನು ಮತ್ತು ಅನುಕರಣಾವ್ಯಯಗಳ ವ್ಯತ್ಯಾಸವನ್ನು ತಿಳ್ಕೊಂಡಿರಬೇಕು. ಇವೆರಡರ ಮಧ್ಯೆ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಉದಾಹರಣೆಗೆ ಮಳೆ ಪಟಪಟನೆ ಬಿದ್ದಿತು, ಮಳೆ ಹೇಗೆ ಬಿತ್ತು ಅಂತ ಹೇಳೋದು. ಬಟ್ ಇಲ್ಲಿ ನೋಡಿ, ಅಬ್ಬಬ್ಬ ಎಂಥ ಹಾವು, ಇಲ್ಲಿ ಆಶ್ಚರ್ಯವನ್ನು ವ್ಯಕ್ತಪಡಿಸುತ್ತೆ. ಹೌದೌದು ಮೊದಲು ಬಂದವರು ನಾವೇ, ಹೌದೌದು, ಹೌದು ಹೌದು ಅಲ್ವಾ? ಸೊ ಈ ರೀತಿಯಾಗಿ ಅನುಕರಣಾವ್ಯಯಕ್ಕೂ ಮತ್ತು ದ್ವಿರುಕ್ತಿಗೂ ಇರುವಂಥ ವ್ಯತ್ಯಾಸವನ್ನು ನಾವು ಕಂಡುಕೊಳ್ಬೇಕಾಗತ್ತೆ. ಇನ್ನು ಕೆಲವೊಂದು ವಿಶೇಷ ರೂಪಗಳು ಕೂಡ ದ್ವಿರುಕ್ತಿಯಲ್ಲಿ ಬಳಕೆಯಲ್ಲಿ ಇದೆ. ಉದಾಹರಣೆಗೆ ಮೊಟ್ಟ ಮೊದಲು, ಮೊಟ್ಟ ಮೊದಲು ಅನ್ನುವ ಒಂದು ಪದವನ್ನು ಕೊಡ್ತಾನೆ. ವಿದ್ಯಾರ್ಥಿಗಳು ಮೊಟ್ಟ ಮೊದಲು ಶಾಲೆಗೆ ಬಂದರು ಅಥವಾ ಮೊಟ್ಟ ಮೊದಲು ಊರಿಗೆ ಟಿವಿಯನ್ನು ಪರಿಚಯಿಸಿದ್ದು ಅವರೇ. ಇಲ್ಲಿ ಮೊಟ್ಟ ಮೊದಲು ಅನ್ನುವ ಪದಕ್ಕೆ ಅಂಡರ್ಲೈನ್ ಮಾಡಿ ಅದಕ್ಕೆ ಅಡ್ಡಗೆರೆ ಎಳೆದು ಇದು ಯಾವ ಪದ ಅಂತ ಕೇಳಿ ದ್ವಿರುಕ್ತಿ, ಜೋಡು ನುಡಿ, ನುಡಿಗಟ್ಟು, ಅನುಕರಣವೇ ಅಂತ ಕೇಳ್ತಾನೆ. ಆ ಸಂದರ್ಭದಲ್ಲಿ ಮೊಟ್ಟ ಮೊದಲು ಅನ್ನುವ ಪದದಲ್ಲಿ ಮೊದಲು ಮೊದಲು ಅಂತ ಪದ ಎರಡು ಸರಿ ಇಲ್ಲ ಅನ್ನುವ ಕನ್ಫ್ಯೂಷನ್ಗೆ ಒಳಗಾಗಿ ನಾವು ಇದು ದ್ವಿರುಕ್ತಿ ಹೌದು ಅನ್ನುವಂಥ ಸಮಸ್ಯೆಗೆ ಸಿಲುಕ್ತೀವಿ. ಆ್ಯಕ್ಚುಲಿ ಮೊಟ್ಟ ಮೊದಲು ಎನ್ನುವ ಪದದಲ್ಲಿ ಮೊದಲು ಪ್ಲಸ್ ಮೊದಲು ಅನ್ನುವಂಥ ಎರಡು ಮೊದಲುಗಳಿದ್ದಾವೆ. ಅಂದರೆ ಈ ಎರಡು ಮೊದಲು ಮೊದಲು ಅಂತ ಸೇರಿಸಿನೇ ಮೊಟ್ಟ ಮೊದಲು ಆಗಿದೆ. ಇನ್ನು ಕಟ್ಟ ಕಡೆಗೆ, ಕಟ್ಟ ಕಡೆಗೆ ಹೇಗೆ? ಕಡೆಗೆ ಪ್ಲಸ್ ಕಡೆಗೆ ಎನ್ನುವಂಥ ಎರಡು ಪದಗಳು ಸೇರಿ ಕಟ್ಟ ಕಡೆಗೆ ಆಗಿದೆ. ಇನ್ನು ನಟ್ಟ ನಡುವೆ ನೋಡಿ, ನಡುವೆ ಪ್ಲಸ್ ನಡುವೆ. ಪ್ರಾಣಿಗಳು ಕಾಡಿನ ನಟ್ಟ ನಡುವೆ ಹೋದವು, ಪ್ರಾಣಿಗಳು ಕಾಡಿನ ನಟ್ಟ ನಡುವೆ ಹೋದವು ಅಂದರೆ ನಟ್ಟ ನಡುವೆ ಅಂದರೆ ಅದರ ಅರ್ಥ ನಡುವೆ ಮತ್ತು ನಡುವೆ ಅಂತ ಅರ್ಥ. ನಟ್ಟ ನಡುವೆ ಅಂದರೆ ನಡುವೆ ನಡುವೆ. ಇನ್ನು ಕೊನೆ ಕೊನೆಗೆ ಅಂದರೆ ಕೊನೆಗೆ ಕೊನೆಗೆ, ಕೆಳ ಕೆಳಗೆ ಅಂದರೆ ಕೆಳಗೆ ಕೆಳಗೆ. ಹಚ್ಚ ಹಸಿರು ನೋಡಿ, ಇದೊಂದು ವಿಶೇಷವಾದ ಪದ. ಹಚ್ಚ ಹಸಿರು ಅಂದರೆ ಹಸಿರು ಪ್ಲಸ್ ಹಸಿರು, ಹಸಿರು ಪ್ಲಸ್ ಹಸಿರು, ಇದು ಹಚ್ಚ ಹಸಿರು. ಸೊ ಹಚ್ಚ ಹಸಿರು ಅನ್ನೋದು ಹಾಗಾದರೆ ಇದೊಂದು ದ್ವಿರುಕ್ತಿಯಾಗಿದೆ. ಈ ರೀತಿಯ ವಿಶೇಷ ಅರ್ಥದಲ್ಲಿ ಬರುವಂಥ ದ್ವಿರುಕ್ತಿಗಳು ಕೂಡ, ವಿಶೇಷ ರೂಪದ ದ್ವಿರುಕ್ತಿಗಳು ಕೂಡ ನಮ್ಮ ಗಮನದಲ್ಲಿರಬೇಕು. ಆಗ ನಾವು ಈಸಿಯಾಗಿ ಐಡೆಂಟಿಫೈ ಮಾಡೋಕ್ಕೆ ಆಗುತ್ತೆ. ಇನ್ನು ಜೋಡು ನುಡಿ ನೋಡಿ, ಇಲ್ಲಿ ದ್ವಿರುಕ್ತಿಯಂತೆಯೇ ಪ್ರಾಸಕ್ಕಾಗಿಯೋ ಭಾಷೆಯ ಸೊಬಗನ್ನು ಹೆಚ್ಚಿಸಲು ಬಳಸುವಂಥ ಕೂಡು ಪದಗಳಾಗಿದ್ದಾವೆ. ಇಲ್ಲಿ ದ್ವಿರುಕ್ತಿಯ ರೀತಿಯನ್ನೇ ಬಳಸ್ತೀವಿ, ಬಟ್ ಇಲ್ಲಿ ಪ್ರಾಸದ ಉದ್ದೇಶಕ್ಕೆ ಅಥವಾ ಭಾಷೆಯನ್ನು ಶ್ರೀಮಂತಗೊಳಿಸೋಕ್ಕೋಸ್ಕರ ಅಥವಾ ಭಾಷೆಯ ಸೊಬಗನ್ನು ಹೆಚ್ಚಿಸೋದಕ್ಕೋಸ್ಕರ ಬಳಸುವಂಥ ಪದಗಳು ಜೋಡು ನುಡಿಗಳಾಗಿದ್ದಾವೆ. ಉದಾಹರಣೆಗೆ ಅವಳಿ ಜವಳಿ, ಅವರಿಬ್ಬರು ಅವಳಿ ಜವಳಿ ಮಕ್ಕಳು, ಅವಳಿ ಜವಳಿ ಅನ್ನೋದು ಜೋಡು ನುಡಿ. ಇನ್ನು ಏರುಪೇರು, ಕೃಷಿ ಮಾರುಕಟ್ಟೆಯಲ್ಲಿ ಅಥವಾ ಷೇರುಪೇಟೆಯಲ್ಲಿ ದಿನನಿತ್ಯ ಏರುಪೇರು ಆಗುತ್ತೆ ನೋಡಿ. ಏರುಪೇರು, ಕಸ ಕಡ್ಡಿ, ಕಪ್ಪ ಕಾಣಿಕೆ, ರಾಜರು ಮಹಾರಾಜರಿಗೆ ಅಧೀನ ರಾಜರು ಕಪ್ಪ ಕಾಣಿಕೆಯನ್ನು ಅರ್ಪಿಸಿದರು. ಕಪ್ಪ ಕಾಣಿಕೆ, ಗಡ್ಡೆ ಗೆಣಸು, ಗಿಡ ಗಂಟಿ, ಕಳ್ಳಕಾಕರು, ಅಡ್ಡಾದಿಡ್ಡಿ, ನೆರೆ ಹೊರೆ, ಮಕ್ಕಳು ಮರಿ, ಕಾಡು ಮೇಡು. ಇಲ್ಲಿ ಒಂದು ಪದ ಎರಡೆರಡು ಸಾರಿ ಪ್ರಯೋಗ ಆಗಿಲ್ಲ.
ಒಂದು ಪದಕ್ಕೆ ಇನ್ನೊಂದು ಪದ ಪ್ರತಿಯಾಗಿ ಬಂದು ಸೇರ್ಕೊಂಡಿದೆ. ಏರುಪೇರು, ಕಸ ಕಡ್ಡಿ, ಕಪ್ಪ ಕಾಣಿಕೆ, ಗಡ್ಡೆ ಗೆಣಸು, ಮಕ್ಕಳು ಮರಿ, ಕಾಡು ಮೇಡು, ಈ ರೀತಿಯ ಪದಗಳನ್ನು ದ್ವಿರುಕ್ತಿಯಂತೆ ಇರುತ್ತೆ ಇದು ನೋಡೋದಕ್ಕೆ. ಬಟ್ ದ್ವಿರುಕ್ತಿ ಅಲ್ಲ, ಎರಡು ಸಾರಿ ಆ ಉಕ್ತಿ ರಿಪೀಟ್ ಆಗಿಲ್ಲ, ಬಟ್ ದ್ವಿರುಕ್ತಿಯಂತೆ ಕಾಣ್ತಿದೆ. ಬಟ್ ನಾವು ಇಲ್ಲಿ ಅದನ್ನು ಪ್ರಾಸಕ್ಕಾಗಿಯೋ ಅಥವಾ ಭಾಷೆಯ ಸೊಬಗನ್ನು ಹೆಚ್ಚಿಸೋದಕ್ಕೋಸ್ಕರ ಬಳಸ್ತೀವಿ. ಇದಕ್ಕೆ ನಾವು ಜೋಡು ನುಡಿ ಅಂತೇಳಿ ಕರಿತೀವಿ. ಇನ್ನು ನುಡಿಗಟ್ಟು ಅಥವಾ ಪಡೆನುಡಿ. ನೋಡಿ, ನುಡಿಗಟ್ಟು ಅಂದರೆ ಕನ್ನಡ ಭಾಷೆಯಲ್ಲಿ ವಿಶೇಷಾರ್ಥವನ್ನು ಕೊಡುವ ಅಥವಾ ಒಂದು ವಾಕ್ಯದ ಅರ್ಥ ವ್ಯಾಪ್ತಿಯನ್ನು ವಿಸ್ತರಿಸುವ ವಿಶೇಷ ಬಗೆಯ ಪದ ಸಮುಚ್ಚಯಗಳಿಗೆ, ಪದಗಳ ಗುಂಪನ್ನು, ಪದ ಸಮುಚ್ಚಯವನ್ನು ನುಡಿಗಟ್ಟು ಅಥವಾ ಪಡೆನುಡಿ ಅಂತ ಕರಿತೀವಿ. ಪದ ತುಂಬ ಚಿಕ್ಕದಾಗೇ ಇರುತ್ತೆ, ಒಂದು ಚಿಕ್ಕ ಶಬ್ದ ಆಗಿರುತ್ತೆ, ಬಟ್ ಅದು ವಿಶೇಷವಾದ ಅರ್ಥವನ್ನು ಕೊಡುವ ಹಾಗಿರುತ್ತೆ. ಇನ್ನು ಕಣ್ತೆರೆ ಅಂದರೆ ಎಚ್ಚರಗಳು. ಇನ್ನು ಕತ್ತಿ ಮಸೆ ಅಂದರೆ ದ್ವೇಷ ಸಾಧಿಸು. ಶತ್ರುಗಳು ರಾಜನ ವಿರುದ್ಧ ಕತ್ತಿ ಮಸೆದರು. ಕತ್ತಿ ಮಸೆ ಅಂದರೆ ಯಥಾರ್ಥ ಅರ್ಥ ಅಲ್ಲ, ಅಲ್ಲಿ ಕತ್ತಿ ಮಸ್ತರು ಅಂತ ಅರ್ಥ ಅಲ್ಲ, ಬಟ್ ದ್ವೇಷ ಸಾಧಿಸು ಎನ್ನುವ ಅರ್ಥವನ್ನು ವಿಶೇಷವಾಗಿ ಬಳಸೋದಕ್ಕೋಸ್ಕರ ಕತ್ತಿ ಮಸೆ. ಇನ್ನು ಕೈ ಕೊಡು, ಸರಿಯಾದ ಸಮಯಕ್ಕೆ ಕೈ ಕೊಡ್ತು. ಕೈ ಕೊಡ್ತು ಅಂದರೆ ಕೈ ಕೊಡ್ತು ಬಂದು ಕೈ ಕೊಡ್ತು ಅಂತಲ್ಲ, ಅದು ವಿಫಲ ಮಾಡ್ತು ಅಂತ. ಕೈ ಕೊಡು ಅಂದರೆ ಕೆಲಸವನ್ನು ವಿಫಲ ಮಾಡೋದು ಅಥವಾ ಹಾಳು ಮಾಡೋದು ಅಥವಾ ಸಹಾಯ ಮಾಡದೇ ಇರೋದು ಅನ್ನುವಂಥ ಅರ್ಥ. ಗದಾಪ್ರಹಾರ ಅಂದರೆ ಜೋರಾಗಿ ಪೆಟ್ಟು ಬೀಳೋದು, ಗದಾಪ್ರಹಾರ. ಅವನಿಗೆ ಆರ್ಥಿಕ ಕುಸಿತ ಆಗಿದ್ದು ಇಡೀ ದೇಶಕ್ಕೆ ಗದಾಪ್ರಹಾರ ಆದಂತಾಯಿತು, ಅಂದರೆ ದೊಡ್ಡ ಹೊಡೆತ ಬಿತ್ತು ಅಂತ ಅರ್ಥ. ಇನ್ನು ಕುಗ್ಗಿ ಹೋಗು, ಆ ವಿಷಯ ಕೇಳಿ ಅವನು ಅಕ್ಷರಶಃ ಕುಗ್ಗಿ ಹೋದ. ಕುಗ್ಗಿ ಹೋದ ಅಂದರೆ ಅವನು ಆತ್ಮಸ್ಥೈರ್ಯವನ್ನು ಕಳೆದುಕೊಂಡ ಎನ್ನುವಂಥ ಅರ್ಥ. ಇನ್ನು ತಲೆ ಹೋಗು, ತಲೆ ಹೋಗು ಅಂದರೆ ತುಂಬ ಗಂಭೀರವಾದ ವಿಷಯ ಅಂತೇಳಿ. ಇನ್ನು ಮೈಮರೆ, ರಾಮರಾಜ್ಯ. ರಾಮರಾಜ್ಯ ಅಂದರೆ ಸುಖಿ ರಾಜ್ಯ ಅಂತ. ಕೃಷ್ಣದೇವರಾಯನ ಕಾಲ ರಾಮರಾಜ್ಯವಾಗಿತ್ತು ಅಂದರೆ, ರಾಮರಾಜ್ಯ ಅಂದರೆ ಪ್ರಜೆಗಳೆಲ್ಲ ಸುಭಿಕ್ಷವಾಗಿ ಸುಖವಾಗಿ ಬಾಳಿದ್ರು ಅನ್ನುವಂಥ ಅರ್ಥ. ಇನ್ನು ರಾಮಬಾಣ, ತಲೆನೋವಿಗೆ ಆ ಔಷಧಿ ರಾಮಬಾಣ ಅಂದರೆ ತಲೆನೋವಿಗೆ ಆ ಔಷಧಿಯನ್ನು ತೆಗೆದುಕೊಂಡ್ರೆ ಯಾವುದೇ ಕಾರಣಕ್ಕೂ ತಲೆನೋವು ಇರೋದಿಲ್ಲ ಅಂತ, ಗುರಿ ತಪ್ಪೋದಿಲ್ಲ ಅಂತೇಳಿ ರಾಮಬಾಣ. ಇನ್ನು ಬೆನ್ನು ತಟ್ಟು, ಬೆನ್ನು ತಟ್ಟು ಅಂದರೆ ಪ್ರೋತ್ಸಾಹಿಸು ಎನ್ನುವಂಥ ಅರ್ಥ. ಈ ರೀತಿ ಪದದ ಅರ್ಥವನ್ನು ಅಥವಾ ಕನ್ನಡ ಭಾಷೆಯಲ್ಲಿ ವಿಶೇಷ ಅರ್ಥವನ್ನು ಕೊಡುವ ಅಥವಾ ಅರ್ಥವ್ಯಾಪ್ತಿಯನ್ನು ವಿಸ್ತರಿಸುವ ವಿಶೇಷ ಬಗೆಯ ಪದ ಸಮುಚ್ಚಯಗಳನ್ನು ನುಡಿಗಟ್ಟು ಅಥವಾ ಪಡೆನುಡಿ ಅಂತ ಹೇಳಿ ಕರಿತೀವಿ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇದಿಷ್ಟು ದ್ವಿರುಕ್ತಿ, ಜೋಡು ನುಡಿ, ನುಡಿಗಟ್ಟುಗಳ ಬಗ್ಗೆ ಇರುವಂತಹ ಮಾಹಿತಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ವ್ಯಾಕರಣಾಂಶವನ್ನು ತಿಳಿದುಕೊಳ್ಳೋಣ. ನನ್ನ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನನ್ನ ಹಿಂದಿನ ವಿಡಿಯೋಗಳನ್ನು ನೋಡಿ ಮತ್ತು ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಮುಗಿಸ್ತಾ ಇದ್ದೀನಿ. Thank you.